ಇರ್ತದೆ. ಈ ರೀತಿ ಮೆಡಲ್ಗಳು ಫಸ್ಟ್ ಸಿಕ್ಕಿಲ್ಲ, ಯಾವಾಗಲೂ ಮೆಡಲ್ಗಳು ಸಿಕ್ಕಿಲ್ಲ ಅಂತ ಹೇಳಿದ್ರು ಕೂಡ ಜನರನ್ನು ಎಂಟರ್ಟೈನ್ ಮಾಡಬೇಕು, ಜನರಿಗೆ ಸಂಭ್ರಮ ಕೊಡಬೇಕು, ಜನರಿಗೆ ಖುಷಿ ಕೊಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಒಂಚ ಹಂಚಿರ್ದು ಹಂಚಿರ್ದು ಹಾಂ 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 ಇನ್ನೆಷ್ಟೋ ವರ್ಷ ಈ ಮಕ್ಕಳು ಮತ್ತೆ ದೊಡ್ಡವರಾದ್ಮೇಲೆ ಕಂಬಳವನ್ನು ಕಟ್ತಾರೆ, ಮತ್ತೆ ಓಡ್ತಾರೆ, ಮತ್ತೆ ಗೆಲ್ತಾರೆ, ಮತ್ತೆ ಜನ ಇದ್ದಾರೆ.
ಹೌದು, ಒಂದು ಕೋಣ ನಮ್ಮದು, ಒಂದು ಕೋಣ ಅವರದ್ದು.
ಹಾ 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 ಕಟ್ಟಿ ಕೆಲವು ಸಲ ಇದರೊಟ್ಟಿಗೆ ಓಡಿಸ್ತವೆ.
ಹಾ ಹೌದೌದು, ಪ್ರತಿ ಕಂಬಳದಲ್ಲಿ ಅವರು ಮತ್ತು ನಮ್ಮ ನಮ್ಮ ಜೊತೆಯಲ್ಲಿರುವುದು.
ಆಗ ಏನಾದರೂ ಜೊತೆಯಲ್ಲಿ
ಬುದ್ಧಿ ನಮ್ಮ ಲೆತ್ತಿಟ್ಟು ಬರ್ಪೇರು ಬುಕ್ಕ ಕುರುವೆಟ್ಟಿಗೆ ನಮ್ಮ ಮೋನೆ ತೂತೆ ತಿನ್ಪು ನಾವು.
ಹಾ ಹಾ ಅಂದ ಕಕ್ಕೆ ಪದವ ಕಕ್ಕೆ ಪದವ ಕಂಬಳಡು ಅದನ್ನ ಚೂರೇಟ್ ಹೆಚ್ಚಿಗೆ ಮ್ಯಾಂಡ್ ಮಾಡ್ಲಾರದ
ಹಾ.
ಹೆಚ್ಚು ಕಡಿಮೆ ಅಂಡ ಬೂರ್ದು ಅಂದು ಗಿಡನಾರು ಬೂರ್ನೆ.
ಏರು ಬಲಿಪನಾರು. ಹಾ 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 ಗಿಡನಾರು ಬುಡ್ದು ಗೋನೆರಲ್ಲಿ ಪಾಸ್ ಆತನ. ವಾಯ್ಸ್ ಆಫ್ ಭಾರತ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕಳೆದ ಒಂದೂವರೆ ತಿಂಗಳಿಂದ ಬೆಂಗಳೂರಲ್ಲಿ ಒಂದು ಕಂಬಳ ನಡೀತು. ಆ ಬೆಂಗಳೂರು ಭಾಗದಲ್ಲಿ ನಡೆದಂಥ ಕಂಬಳದಲ್ಲಿ ಪ್ರಥಮ ಸ್ಥಾನ ಪಡೆದಂಥ ನಮ್ಮ ಊರಿನ ಪಕ್ಕದ ಒಂದು ಕೋಣಗಳ ಕಂಬಳದ ಕಥೆಯನ್ನು ನಾನು ಹೇಳಿದ್ದೆ. ಅದು ತುಂಬ ಜ ವ್ಯೂಸ್ ಆಯಿತು. ಅದನ್ನು ತುಂಬ ಜನರು ಲೈಕ್ ಮಾಡಿದರು, ಶೇರ್ ಮಾಡಿದರು, ತುಂಬ ಖುಷಿಪಟ್ಟರು ಅದನ್ನು ನೋಡಿ. ಅದೇ ರೀತಿ ತುಂಬ ಜನ ವೀಕ್ಷಕರು ಕಂಬಳದ ಬಗ್ಗೆ ಮಾಹಿತಿಯನ್ನು ಕೊಡಬೇಕು, ಕಂಬಳದ ಕಥೆಗಳನ್ನು ಹೇಳಬೇಕು ಅಂತ ಹೇಳಿದ್ದಕ್ಕೋಸ್ಕರ ನಾವು ಸಂಪೂರ್ಣ ಸಹಜ ಕೃಷಿಯಲ್ಲಿ ಈ ವಿಚಾರಗಳನ್ನು ಹಾಕಲಿಕ್ಕೆ ಆಗುವುದಿಲ್ಲ, ಕೃಷಿಗೆ ಸಂಬಂಧಪಟ್ಟಿರುವಂಥದ್ದು ಮಾತ್ರ. ಅದಕ್ಕೋಸ್ಕರ Voice of Bharat ಅಂತೇಳಿ ಭಾರತದ ಜನರ ಧ್ವನಿ ಅನ್ನುವಂಥ ಹೆಸರಲ್ಲಿ ಒಂದು ವಿಶೇಷ ಆಗಿರುವಂಥ ಒಂದು ಚಾನಲ್ನ ಪ್ರಾರಂಭ ಮಾಡಿದ್ವಿ. ಈ ಚಾನಲಲ್ಲಿ ಕಂಬಳದ ಕತೆ, ಕಂಬಳದಲ್ಲಿ ಸಕ್ಸಸ್ ಆಗಿರುವಂಥ ಸ್ಟೋರಿಗಳ ಕತೆ, ಕಂಬಳದ ಕಮೆಂಟ್ರೇಟರ್ಗಳ ಕತೆ, ಅದೇ ರೀತಿ ಕಂಬಳದ ಕೋಣಗಳನ್ನು ಓಡಿಸುವಂಥ ಕತೆ, ಕಂಬಳದ ಕೋಣಗಳನ್ನು ಹಿಡಿದು ನಿಲ್ಲಿಸುವಂಥವರ ಕತೆ, ಮತ್ತು ಕಂಬಳದಲ್ಲಿ ಚಾಂಪಿಯನ್ ಆಗಿರುವಂಥ ದಣಿಗಳ ಮನೆಗೆ ಹೋಗಿ ಅವರ ಸ್ಟೋರಿಗಳನ್ನು ನಿಮ್ಗೆ ತೋರಿಸುವಂಥದ್ದು. ಈ ರೀತಿ ಹತ್ತು ಹಲವಾರು ಸ್ಟೋರಿಗಳನ್ನು ಮುಂದಕ್ಕೆ ನಾವು ತೋರಿಸೋರಿದ್ದೇವೆ. ಇವತ್ತು ನಾನು ಧರ್ಮಸ್ಥಳದಲ್ಲಿದ್ದೇನೆ. ನಿಮಗೆ ಕಾಣ್ತಾ ಇರ್ಬೋದು ಗೇಟ್ ವೇ ಆಫ್ ಧರ್ಮಸ್ಥಳ ಅಂತೇಳಿ ಧರ್ಮಸ್ಥಳದ ಮೇನ್ ಗೇಟಲ್ಲಿದ್ದೇನೆ ನಾನು. ಈ ಧರ್ಮಸ್ಥಳದಲ್ಲಿ ಯಾಕೆ ತೋರಿಸ್ತಿದ್ದೇನೆ ಅಂತ ಹೇಳಿದ್ರೆ, ಧರ್ಮಸ್ಥಳದ ಪಕ್ಕದಲ್ಲಿರುವಂಥ ಪಟ್ರಮೆ ಅನ್ನುವಂಥ ಒಂದು ಊರಲ್ಲಿ, ಒಂದು ಸಣ್ಣ ಹಳ್ಳಿಯಲ್ಲಿ, ಒಂದು ಸಾಮಾನ್ಯ ಮನೆಯಲ್ಲಿ ಒಬ್ಬರು ಕಬ್ಬಿಣದ ಕೆಲಸ ಮಾಡುವಂಥ ಒಬ್ಬರು ವ್ಯಕ್ತಿ ಕೋಣಗಳನ್ನು ಕಟ್ಟಿ ವರ್ಷಗಟ್ಟಲೆ ಸುಮಾರು ನಲವತ್ತು ವರ್ಷದಿಂದ ಕಂಬಳ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರನ್ನು ತೋರಿಸಬೇಕು, ಅವರ ವಿಚಾರಗಳೇನು, ಅವರು ಹೇಗೆ ಕೋಣಗಳನ್ನು ಕಟ್ಟಿದ್ರು ಮತ್ತು ಅವರ ಮನೆಯಲ್ಲಿ ಹೇಗೆ ಹೇಗಿದೆ, ಅವರ ಕೋಣಗಳು ಹೇಗಿದೆ, ಮತ್ತು ಆ ಕೋಣಗಳು ಸ್ನಾನ ಮಾಡುವಂಥದ್ದು ನೇತ್ರಾವತಿ ನದಿಯಲ್ಲಿ, ಆ ನದಿ ಹೇಗಿದೆ, ಅಲ್ಲಿ ಹೇಗೆ ಹೇಗೆ ಅವ್ರದ್ದು ವ್ಯವಸ್ಥೆಗಳಿರ್ತದೆ ಅನ್ನೋದನ್ನು ತೋರಿಸೋದಕ್ಕೋಸ್ಕರ ನಾವು ಬಂದಿದ್ದೇವೆ. ಧರ್ಮಸ್ಥಳದ ಸೌಂದರ್ಯವನ್ನು ನೋಡ್ತಾ ನಿಮಗೆಲ್ಲರಿಗೂ ತೋರಿಸ್ತಾ ಆ ಪಟ್ರಮೆ ಕಡೆಗೆ ಹೋಗ್ತೇವೆ. ಕೊನೆಯವರೆಗೆ ನೋಡಿ, ಸ್ಕಿಪ್ ಮಾಡಬೇಡಿ, ಖುಷಿಯಾದರೆ ಶೇರ್ ಮಾಡಿ. ಮಧ್ಯದಲ್ಲಿ ತುಳು ಭಾಷೆಯು ಕೂಡ ಬರ್ತದೆ, ಯಾಕಂದರೆ ಕಂಬಳ ಅನ್ನುವಂಥದ್ದು ಹೆಚ್ಚಾಗಿ ತುಳುವಲ್ಲಿ ಮಾತಾಡುವಂಥದ್ದು. ಅದರಿಂದಾಗಿ ತುಳು ಬರ್ತದೆ, ತುಳುವನ್ನು ಅರ್ಥ ಮಾಡ್ಕೊಳ್ಳಿ. ಎಲ್ಲೆಲ್ಲಿ ಅರ್ಥ ಆಗಲ್ಲ ಅದನ್ನು ಕನ್ನಡದಲ್ಲಿ ನಾನು ವಿವರಣೆ ಕೊಡ್ತೇನೆ. ಮತ್ತೆ ಮತ್ತೆ ವಾಯ್ಸ್ ಆಫ್ ಭಾರತ್ನ ಎಲ್ಲ ವೀಕ್ಷಕರಿಗೂ ಮತ್ತೊಂದು ಸಲ ಧನ್ಯವಾದ ಹೇಳ್ತಾ ನಾವು ಪಟ್ರಮೆ ಕಡೆಗೆ ಹೋಗ್ತಾ ಇದ್ದೇವೆ.
ನಾವು ಹೊರಡೋಣ ನೋಡಿ. ಧರ್ಮಸ್ಥಳ ದೇವಸ್ಥಾನದ ಒಂದು ಪ್ರಮುಖವಾಗಿರುವಂಥ ದ್ವಾರ. ನೀವೆಲ್ಲರೂ ಈ ದ್ವಾರದಲ್ಲಿ ಒಂದಲ್ಲ ಒಂದು ಸಲ ಬಂದಿರ್ತೀರ, ಈ ಜಾಗಗಳನ್ನು ನೋಡಿರ್ತೀರ, ಇಲ್ಲಿ ಶಾಪಿಂಗ್ ಮಾಡಿರ್ತೀರ. ಇಲ್ಲಿಂದ ನಾವು ಈ ದಾರಿಯಿಂದ ಮುಂದಕ್ಕೆ ನಾವು ಹೋಗಬೇಕು. ಮುಂದಕ್ಕೆ ಹೋಗಬೇಕಾದ್ರೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಸ್ಥಾನ, ನಮ್ಮ ರಾಜ್ಯದ ಸುಪ್ರಸಿದ್ಧ ದೇವಸ್ಥಾನ, ಅದು ನಮಗೆಲ್ರಿಗೂ ಕೂಡ ಕಾಣಲಿಕ್ಕೆ ಸಿಗ್ತದೆ. ಆ ದೇವರ ಹತ್ರ ಒಂದು ಸಲ ಪ್ರಾರ್ಥನೆ ಮಾಡೋಣ. ಕೃಷಿಕರಿಗೆ, ಬಡವರಿಗೆ, ಜನರಿಗೆ, ಕೆಲಸ ಮಾಡೋರಿಗೆ, ಶ್ರಮಿಕ ವರ್ಗದವರಿಗೆ, ಟೋಟಲಾಗಿ ಎಲ್ರಿಗೂ ಆ ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡಲಿ. ನಾವಿವತ್ತು ವೀಡಿಯೋ ಮಾಡಲಿಕ್ಕೆ ಹೋಗುವಂಥ ಕಂಬಳದ ಕೋಣಗಳು, ಆ ಕೋಣಗಳ ಆರೋಗ್ಯವನ್ನು ಮಂಜುನಾಥ ಸ್ವಾಮಿ ಚೆನ್ನಾಗಿಡ್ಲಿ ಅಂತೇಳಿ ನಾನು ಮಂಜುನಾಥ ಸ್ವಾಮಿ ಹತ್ರ ಪ್ರಾರ್ಥನೆ ಮಾಡ್ತೇನೆ. ದೇವಾಲಯದ ಎದುರುಗಡೆಯಿಂದ ಮತ್ತೆ ನಾವು ಮುಂದಕ್ಕೆ ಹೋಗಬೇಕು. ನಮಗೆಲ್ರಿಗೂ ಗೊತ್ತಿಲ್ಲ ಈ ದೇವಾಲಯದ ಕೊನೆಯಲ್ಲಿ ಹೋಗುವಂಥ ರಸ್ತೆ ಒಂದು ಊರಿಗೆ ಹೋಗುವಂಥದ್ದು ಅಂತೇಳಿ. ನಾವು ಎಷ್ಟೋ ಸಲ ಈ ದಾರಿಯಲ್ಲಿ ನೋಡಿದ್ದೇವೆ. ನೇತ್ರಾವತಿ ಅಂತೇಳಿ ಒಂದು ಗೆಸ್ಟ್ ಹೌಸ್ ಸಿಗ್ತದೆ ಇಲ್ಲಿ ಮುಂದಕ್ಕೆ ಲೆಫ್ಟ್ ಸೈಡಿಗೆ. ಆಮೇಲೆ ಸಾಕೇತ ಅಂತ ಗೆಸ್ಟ್ ಹೌಸ್ ಸಿಗ್ತದೆ, ಶರಾವತಿ ಅಂತೇಳಿ ಸಿಗುತ್ತೆ, ನೇತ್ರಾವತಿ ಅಂತ ಸಿಗುತ್ತೆ. ಇದನ್ನು ಮುಂದಕ್ಕೆ ದಾಟಿ ಮುಂದಕ್ಕೆ ಹೋಗುವ ಒಂದು ಸಪೂರ ದಾರಿ ನಮಗೆ ಕಾಣ್ತದೆ. ನಾವು ತುಂಬ ಜನ ನೋಡಿದ್ದೇವೆ ಗೆಸ್ಟ್ ಹೌಸ್ಗಳಲ್ಲಿ ಇಂಥದ್ದು. ಶಬರಿಮಲೆ ಸೀಸನ್ ಅದರಿಂದಾಗಿ ಯಾತ್ರಾರ್ಥಿಗಳು ತುಂಬ ಜನರಿದ್ದಾರೆ ನೋಡಿ ಇಲ್ಲಿ. ತುಂಬ ವಾಹನಗಳೆಲ್ಲ ನಿಂತಿದೆ, ದರ್ಶನಕ್ಕೋಸ್ಕರ ಹೋಗ್ತಿದ್ದಾರೆ ಮಂಜುನಾಥ ಸ್ವಾಮಿದ್ದು. ಅದನ್ನೆಲ್ಲ ದಾಟಿಕೊಂಡು ನಾವು ಆ ಗ್ರಾಮದ ಕಡೆಗೆ ಹೊರಟಿರುವಂಥದ್ದು. ತುಂಬ ಮಂಜು ಮುಸುಕಿದ ವಾತಾವರಣ ಇದೆ, ಯಾಕೆಂದರೆ ಬೆಳಿಗ್ಗೆ ಸಮಯ ಆರು ಮುಕ್ಕಾಲು ಆಗ್ತಾಯಿದೆ ಈಗ. ಆ ದಾರಿಯಲ್ಲಿ ಮುಂದಕ್ಕೆ ಹೋಗುವಾಗ ದಟ್ಟಾಗಿರುವಂಥ ಕಾಡು ಸಿಗ್ತದೆ. ಅತ್ಯಂತ ಸುಂದರವಾಗಿರುವಂಥ ಕಾಡು, ನ್ಯಾಚುರಲ್ ಆಗಿರುವಂಥ ಕಾಡು. ಆ ಕಾಡನ್ನು ದಾಟಿಕೊಂಡು ಹೋಗಬೇಕು. ಆ ಕಾಡಿನ ಮಧ್ಯದಲ್ಲಿ ಹಳ್ಳಿಯ ಜನರು, ಹಳ್ಳಿಯ ಮನೆಗಳು, ಅಲ್ಲಿಯ ವಾತಾವರಣ, ಅಲ್ಲಿಯ ವಿಶೇಷವಾಗಿರುವಂಥ ಸಂಸ್ಕೃತಿಗಳು, ಇದೆಲ್ಲವೂ ಕೂಡ ಈ ಕಾಡಿನ ಮಧ್ಯದಲ್ಲಿದೆ. ಮುಂದಕ್ಕೆ ಬಂದರೆ ನೀವು ಈ ದಾರಿಯಲ್ಲಿ ಬನ್ನಿ. ನೇತ್ರಾವತಿಯ ಸೇತುವೆ ದಟ್ಟ ಕಾಡಿನ ಮಧ್ಯದಲ್ಲಿರುವಂಥದ್ದು. ನೇತ್ರಾವತಿ ಸಮೃದ್ಧವಾಗಿ ಹರಿತಾ ಇದೆ, ಮಂಜು ಮುಸುಕಿದೆ. ಇದನ್ನೆಲ್ಲ ದಾಟಿಕೊಂಡು ನಮ್ಮ ತಂಡ ಪಟ್ರಮೆ ಅನಾರು ಮೂರ್ಲೆಗುಂಡಿ ಆನಂದಾಚಾರ್ಯರ ಮನೆಗೆ ಹೋಗ್ತಾ ಇದ್ದೇವೆ. ಅನಾರು ಪಟ್ರಮೆ ಕಂಬಳದ ಕೋಣಗಳಿರುವಂಥ ಮನೆಗೆ ಬಂದಿದ್ದೇವೆ. ಅನಾರು ಪಟ್ರಮೆ ಮೂರ್ಲೆಗುಂಡಿ ಶ್ರೇಷ್ಠ ಶ್ರುತ ಆನಂದಾಚಾರ್ಯ ಮಂಚಿತ್ನ ಇರ್ಲು ಮಂತ್ಮೈನ್ ನಮ್ಮ ಕಂಬಳ ನಮ್ಮ ಕೇಂದ್ರಪ್ಪ ನಿಕ್ಲು ಏರನ್ಲ ತೂವೊಂದಿತ್ತಾರೆ. ನೆಕ್ಸ್ಟ್ ಕಂಬಳ ಮೊಗಲ ಪುದರ್ ಬನ್ನಗ ಮೊಗಲೇನು ಪಾತಿರೋಡು ನಿಕ್ಲು ಅಗಲೇನು ಕಾಂಟ್ಯಾಕ್ಟ್ ಮಲ್ಪೊಲಿ.
ಅಲ್ಲಿಪ್ಪಾಡಿ ಪರಿವಾರ ಏನ್ ನಿನತಾಡಿ ಧರ್ಮಕರ ಅನಾರ್ಪಿತ ಮೊರಲಗುಂಡಿ ಶ್ರೇಷ್ಠ ಚಿತ್ತ ಆನಂದಾಚಾರ್ಯ ಒಂದು ನಂಬರ್ ಸತ್ಯಕರೆ.
ಸತ್ಯ ಕರುತ್ತ ಸತ್ಯ ಕರುತ್ತ ಅನಾರ ಪಟ್ರಮೆ ಮರಲಗುಂಡಿ ಶ್ರೇಷ್ಠ ಸುತ್ತ ಆನಂದಾಚಾರ್ಯ ನಂಬರ್ ಹನ್ನೆರಡು ನಲವತ್ತೈದು ಹನ್ನೆರಡು ಐವತ್ತ ನಾಲ್ಕು ಹನ್ನೆರಡು ನಲವತ್ತೈದು ಹನ್ನೆರಡು ಐವತ್ತ ನಾಲ್ಕು.
ಕಂಬಳಡ್ ಮಸ್ತ್ ವರ್ಷದಿಂಚಿ ಈ ಕ್ಷೇತ್ರದ ಈರೆಗೆ ಇಂಟ್ರೆಸ್ಟ್ ಮಾಡುದು. ಏತು ವರ್ಷದಿಂಚಿ ಈರೆಗೆ ಇಂಟ್ರೆಸ್ಟ್ ಕಂಬಳಡ್?
ನಾನು ನಲ್ಪ ವರ್ಷ.
ನಲ್ಪ ವರ್ಷದಿಂಚಿ ಬಣ್ಣ ನಿಖಲ ಇಲ್ಲಲ್ಲ ಇರ್ಲಿತ್ತು ಹಾಂ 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 ನಿಖಲ ಏತು ಇರ್ಲಿತ್ತು?
ಓ ಏರ್ಲಿತ್ತ ಇರ್ಲಿತ್ತ ಏರ್ಲು ರಡ್ಡಿ ಇತ್ತ ಕಂಡು ಕಂಬಳ ಇತ್ತೆಂಜಿ ನಲ್ಪ ವರ್ಷ ದುಂಬುದ ಖಾತೆ ದುಂಬುದ ರಡ್ಡಿ ಇರ್ಲಿತ್ತ
ರಡ್ಡಿರ್ಲ ಅಪ್ಪ ಕಂಬಳ ಕೊಣ ಅಂತಾರೆ. ಒಂದು ಏತು ವರ್ಷ ದುಂಬುದ ಇರ್ ಕತೆ ಮಾಡೋದು ನಲ್ಪ ವರ್ಷ ದುಂಬುದ. ಹಾಂ ಹಾಂ ರಡ್ಡಿ ಇರ್ಲಿತ್ತ ನಿಖಲಿಲ್ಲ. ಹಾಂ ಅಪ್ಪ ಎಂಚ ನಿಖಲ್ ಕಂಬಳ ಕೊಣ ಅಂತಾರೆ? ಇತ್ತೆ ಬಣ್ಣ ಪೂರ ವ್ಯವಸ್ಥೆ ಉಂಟು, ಪಿಕಪ್ ಉಂಟು,
ಅಪ್ಪಕದಾಯ್ತ ದಾಲ ಇತ್ತೆಜಿ ನಡತೊಂದು ಹೋಗ್ತದೆ ಅಂದು
ನಡತಂದು. ಏತು ದಿನದ ಜರ್ನಿ ಒಟ್ಟು ಪೋಡುಂದಂಡ?
ಪೋಡಂದ್ರೆ ರಡ್ಡು ಮೂಜಿ ದಿನ ಮಾತ ಆಪೇದೆ ಪುತ್ತೂರ್ಗು ಮಾತ ಪೋತು ಬಂದ ಎಂಕ್ಲ ಮೂಜಿ ದಿನ ಆಪೇದೆ ಅಂದು
ರಡ್ಡು ಮೂಜಿ ದಿನ ನಡತಂದು ಮೂಜಿ ದಿನ. ಅಪ್ಪ ಕೈಗೆ ಕೂಡ ಏನ ತಿಂಡಿ ಒಣಸು ಬೈ ಪೂರ ಒಟ್ಟಿಗೆ ತುಂಬೊಂದೇ ಆಧಾರ ಎತ್ತಿನ ಗಾಡಿ.
ಪೂರ ಪತ ಹೋಗ್ಬೇಡ ಒಟ್ಟು ತುಂಬ ಒಂದೇ ಹೋಗ್ನೆ ದಾಲ
ಹಾಂ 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 ನೋಡಿ, ಒಂದು ಜಾನಪದ ಕ್ರೀಡೆಗೆ ಎಷ್ಟು ಮಹತ್ವ ಅಂತ ಹೇಳಿದ್ರೆ, ಇವರು ನಲವತ್ತು ವರ್ಷದ ಹಿಂದೆ ಕೋಣವನ್ನು ಕಟ್ಟಿದರು. ಈಗ ಪಿಕಪ್ಗಳು, ಟೆಂಪಗಳು, ಬೇರೆ ಬೇರೆ ವ್ಯವಸ್ಥೆಗಳಿದೆ. ಆದರೆ ಆ ಸಂದರ್ಭದಲ್ಲಿ ಅವರು ನಡ್ಕೊಂಡು ಮೂರು ದಿನ ನಾಲ್ಕು ದಿನ ಜರ್ನಿ ಎಲ್ಲ. ಅದಕ್ಕೆ ಹೋಗ್ಬೇಕಾದ್ರೆ ಒಂದು ಕೋಣ ಹೋಗ್ಬೇಕಾದ್ರೆ ಅದರೊಟ್ಟಿಗೆ ಅದಕ್ಕೆ ಬೇಕಾದ್ರೆ ಒಂದು ಬೈ ಹುಲ್ಲು, ಹುಲ್ಲು ಕುಡು ಅಂದರೆ ಹುರುಳಿ, ಮತ್ತೆ ಒಟ್ಟಿಗಿರೋರಿಗೆ ಊಟ, ಪೂರ ವ್ಯವಸ್ಥೆ ಎಲ್ಲ ಬೋಡು ಅಲ್ಪನೆ ಮಲ್ತೊಂದು ಫೋನ್ ಇತ್ತಾರೆ.
ಇರ್ಲಿ ಊಟ ಅವು ಪೂರ ಅಲ್ಪನೆ ಮಲ್ಪೆದೆ ಎಂಕ್ಲು. ಹಾಂ
ಆತ ಬಂಗದೊಂಜಿ ಜರ್ನಿ ಅಪ್ಪ ಅದ ಐದಕ್ಕ ಕಂಟಿನ್ಯೂ ಅದು ಕಂಬಳಕ್ಕೆ ಪೋಂದಿಲ್ಲ ರೀ
ಅಂದ್ ಅಂದ ಅಂತ ಕಂಬಳ ಕಂಟಿನ್ಯೂ ಅದು ಪ್ರತಿ ವರ್ಷ ಎಲ್ಲ ಪ್ರತಿ ಕಂಬಳ ಅಲ್ಪ ಒಂದು ಒಂಜಿ ದಿನ ವಾಲ್ಟಿ ಜಾತ್ರೆ ಅಂದ ದಾಲಜ್ಜಿ ತೂಪುನೀರು ಅಂದ
ಪ್ರತಿ ವರ್ಷ ಅಲ್ಲ. ಹಾ ಅವ್ರು ಉಂಟು ಬರ್ಬೋದು ಜಾತ್ರೆ ಹೋಯ್ಲಕನೆ ಇದು ನಮ್ಮ ಆಟ ಊರ ಹೋಯ್ಲಕ ನಿದ್ರೆ ಅಲ್ಪ ಬರಿಜ್ಜಿ. ಹಾ ಹಾ ಆ ಥರ ಸರ್ ನಿಂಚಿ ಪೋಂದಿಲ್ಲ ಒಂದು ಅಂಚಿತ್ನ ಇಂಟ್ರೆಸ್ಟ್ ಇರ ಅದ.
ಅಂದ
ಇತ್ತೆ ಈ ಗೋನೆಲ್ಲ ನಿಲ್ಲಡೆ ಕೊಣತದ ಕಟ್ರ ಶುರು ಮಲ್ತದ ಕೂಡ ಹೊಸತ್ತದ ಸತೀಶರ ನೇತೃತ್ವಡು ಒಂದು ಏತ್ ವರ್ಷ ಅಂಡ್ ಕಟ್ರ ಶುರು ಮಲ್ತದ?
ಅಂದು ಹೊಸ ಒಂದು ರಡ್ಡು ವರ್ಷ ಏನೆ ರಡ್ಡು ವರ್ಷ.
ಎರಡು ವರ್ಷ ಏನಾತೆ. ಹಾ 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 ಜಗತ್ತಿನ ಅತ್ಯಂತ ವೇಗದ ಓಟಗಾರ ಉಸೇನ್ ಬೋಲ್ಟ್ ಅಂತ ಹೇಳ್ತೇವೆ. ಅವ ನೂರು ಮೀಟರನ್ನು ಒಂಬತ್ತು ಚಿಲ್ಲರೆ ಸೆಕೆಂಡ್ಗಳಲ್ಲಿ ಕ್ರಾಸ್ ಮಾಡಿ ಪಾಸ್ ಆಗ್ತಾರೆ ಅನ್ನುವಂಥ ನಾವು ಕೇಳ್ತೇವೆ. ಆದರೆ ನಿಮಗೆ ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ಒಂದು ದೊಡ್ಡದಾಗಿರುವಂಥ ಟ್ರೆಂಡ್ ಆಯಿತು. ಅದರಲ್ಲಿ ಮಿಜಾರ್ ಅಶ್ವತ್ಥಪುರ ಅಲ್ಲ, ಶ್ರೀನಿವಾಸ್ ಗೌಡ್ರು ಶ್ರೀನಿವಾಸ್ ಗೌಡ್ರು ಅನ್ನುವಂಥವ್ರು ಅದಕ್ಕಿಂತ ವೇಗವಾಗಿ ಓಡಿ ಆ ದಾಖಲೆಯನ್ನು ಮುರಿದ್ರು ಅನ್ನುವಂಥದ್ದು ನಾವೆಲ್ಲರೂ ಕೇಳ್ತೇವೆ.
ಹಾ ಮಿಜಾರ್ ಅಶ್ವತ್ಥ. ಹಾ
ಆ ಅವರು ಈ ಕೋಣವನ್ನು ಕಟ್ತಾರೆ ಒಟ್ಟಿಗೆ.
ಅಲ್ಲ ಅಲ್ಲ, ಅವರ ಕೋಣವನ್ನು ನಮ್ಮೊಟ್ಟಿಗೆ ಕಟ್ತೇವೆ.
ಹಾಂ ಹಾಂ ನಮ್ಮೊಟ್ಟಿಗೆ ಕಟ್ಟಿ ಅವರೇ ಓಡಿಸ್ತಾರಾ?
ಆ ಅವರು ಓಡಿಸ್ತು ಓಡಿಸ್ಲಿಕ್ಕೆ ಬೇರೆ ಜನ ಮಾಡ್ತಾರೆ.
ಬೇರೆ ಜನ ಇದ್ದಾರೆ.
ಹೌದು, ಒಂದು ಕೋಣ ನಮ್ಮದು, ಒಂದು ಕೋಣ ಅವರದ್ದು.
ಹಾಂ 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 ಕಟ್ಟಿ ಕೆಲವು ಸಲ ಇದರೊಟ್ಟಿಗೆ ಓಡಿಸ್ತಾರೆ.
ಹಾ ಹೌದೌದು, ಪ್ರತಿ ಕಂಬಳದಲ್ಲಿ ಅವರ ಮತ್ತು ನಮ್ಮ ಕೋ- ನಮ್ಮ ಜೊತೆಯಲ್ಲಿ ಇರುವುದು.
ಆಗ ಏನಾದರೂ ಜೊತೆಯಲ್ಲಿ ಇರುವಂಥದ್ದು.
ಹೌದು, ಅದನ್ನು ಬೇರೆ ಒಂದು ಬಿ ಮಾಡ್ತೇವೆ.
ಮತ್ತೆ ಇದನ್ನು
ಆ ಅವರ ಹತ್ರ ಬೇರೆ ಒಂದು ಕೋಣ ಉಂಟು, ಅದರೊಟ್ಟಿಗೆ ಅದನ್ನು ಕಟ್ತೇವೆ.
ಬಿ ಹಾ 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 ಹಾಗೆ ಕಟ್ತಾರೆ.
ಹಾ ಹೌದು, ಅವರ ಹತ್ರ ಎರಡು ಕೋಣ ಉಂಟು, ನಮ್ಮ ಹತ್ರ ಎರಡು ಕೋಣ ಉಂಟು.
ಹಾ ಹಾ ಅಂದ್ರೆ ತುಂಬ ಸ್ಪೆಷಲ್ ಆಗಿರುವಂಥದ್ದು ನೀವು ನೋಡಿರ್ಬೋದು, ಗೂಗಲ್ನ ಸರ್ಚ್ ಮಾಡಿ. ನಾನು ಮೊನ್ನೆ ನೋಡಿದೆ, ಅಕ್ಯುರೇಟ್ ಆಗಿ ನನಗೆ ಉಸೇನ್ ಬೋಲ್ಟ್ ಎಷ್ಟು ಟೈಮಿಗೆ ಓಡಿದ್ದಾನೆ ಅನ್ನುವಂಥದ್ದು ಗೊತ್ತಿಲ್ಲ, ಆದರೂ ನೀವು ಗೂಗಲ್ ಸರ್ಚ್ ಮಾಡಿ ನಿಮ್ಗೆ ಗೊತ್ತಾಗುತ್ತೆ. ಅದೇ ಮಿಜಾರ್ ಅಶ್ವತ್ಥಪುರ ಶ್ರೀನಿವಾಸ ಗೌಡರು ಆ ಕೆಸರಿನ ಗದ್ದೆಯಲ್ಲಿ ಅಲ್ವಾ, ಇಲ್ಲಿ ಅವರಿಗೆ ಕೆಸರಿರ್ತದೆ, ನೀರಿರ್ತದೆ, ಅದರೊಟ್ಟಿಗೆ ಕೋಣಗಳನ್ನು ಹಿಡ್ಕೊಳ್ಬೇಕು, ಓಡಬೇಕು.
ಹೌದೌದೌದು, ಹೌದು, ಹಾಂ, ಹೌದು ಹೌದು
ಈ ಓಡುದನ್ನು ಅಷ್ಟು ಸೆಕೆಂಡ್ ಒಳಗಡೆ ಓಡ್ತಾರೆ ಅಂತ ಹೇಳಿದ್ರೆ ತುಂಬ ಗ್ರೇಟ್ ಅಂತ ಅನ್ನಿಸ್ತದಲ್ವಾ.
ಹೌದೌದೌದು
ಅವರೊಟ್ಟಿಗೆ ನಿಮಗೆ ಸಂಬಂಧ ಇದೆ ಅಂತ ಹೇಳಿದ್ರೆ ಗ್ರೇಟ್.
ಹೌದೌದೌದು
ಅವರೊಂದ್ಸಲ ಸಿಕ್ಕಿದ್ರೆ ನಮಗೊಂದ್ಸಲ ಅವರನ್ನು ನಮ್ಮ ವೀಕ್ಷಕರಿಗೆ ಮಾತಾಡಿಸ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೋದು.
ಹೌದು.
ಒಂದು ಉಪದ್ರವ ಏನುಂಡ ಜೋರು ಉಪದ್ರದ ಅಲರ್ಜಿ ಅದ ನೆಟ್ಟು ಜೋರು ಪಾಪ ಒಂದುಂಡ ರಡ್ಡು ಕೋನೆರ್ಲಿಟ್ಟು
ದಾಲಜ್ಜಿ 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 ಪಾಪ ಜೋರು ಪಂಡ ಒಂಚೂರು ಜೋರಾಯೇನೆ ಲಚ್ಚು ಲಚ್ಚು
ಅವೇ ಜೋರು. ಏನು ಮುರನಂಜಿ ಕಡೆ ಸಂದರ್ಶನಕ್ಕೆ ಏನೊಂದಿತ್ತೆ ಕಂಬಳ ಒಂಜಿ ಚಾಂಪಿಯನ್ ಇತ್ಲಕ್ಕ ಶ್ರೀಕಾಂತ ಭಟ್ರ ಬಂಡದ ನಂದಳಿಕೆದಾರೆ ಆರು ಒಂಜಿ ಸಂಗತಿ ಬಂಡೇರಿ.
ಅಂದ ಅಂದ ಅಂದ
ಆ ಪಂಡ ಜೋರದ ಗೋನೆರ್ಲು ಹೋಗುಲ್ಲ, ಜೋರದ ಗೋನೆರ್ಲು, ಆ ಜೋರದ ಗೋನೆರ್ಲು ಬಲಿಪ್ನೆಟ್ಲ ಜೋರು ಪೋ ಅನ್ನೋದು ಸಂಗತಿ ಬಂಡೇರಿ.
ಅಂದ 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 ಆಯೇನೆ ಆಯೇನೆ ಜೋರು ಅಂದ ಅಂದ ಆಯೇನೆ ಜೋರು ಲಚ್ಚು
ಅಂಚನ ಬಲಿಪ್ನೆಟ್ ಜೋರ್ಲೆ ಜೋರು. ಹಾ, ಬಲಿಪ್ನೆಟ್ ಎದುರು ಪೋಪೆಂಬಿ. ಹಾ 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 ಆಮೇಲೆ ಎಲ್ಲ ಒಟ್ಟಿಗೆ ಬ್ಯಾಲೆನ್ಸ್ ಮಾಡೋದು ನೋಪೇರು.
ಅಂದ ಅಂದ ಅಂದ
ಇನ್ನೊಂದು ವಿಷಯ ಅಂತ ಅಂತ ಹೇಳಿದ್ರೆ, ಇಲ್ಲಿ ನಾವು ನಮ್ಮ ಮನೆಯಲ್ಲೆಲ್ಲ ಬೆಕ್ಕನ್ನು ಹೇಳ್ಬೇಕಾದ್ರೆ ಅದು ಇದು ಅಂತ ಹೇಳ್ತೇವೆ, ನಾಯಿ ಏನು ಹೇಳ್ಬೇಕು ಅದು ಇದೊಂದು. ನಮ್ಮ ಗೋಣೆಯಲ್ಲಿ ಮಾತ್ರ ಆಯಂಬಿ ಅನ್ಪ ಉಂಡ ನರಮನಿಗೆ ಏತ್ ರೆಸ್ಪೆಕ್ಟ್ ನಮ್ಮ ಕೊರ್ಪ, ಅವೇ ರೆಸ್ಪೆಕ್ಟ್ ನಮ್ಮ ಅಲ್ಪ ಗೋನೆರ್ಲೆಲ್ಲ ಕೊರ್ಪ.
ಅಂದ ಗೋನೆ
ಆಯಂಬಿ ಉಂಡ ನರಮನಿನ ಟ್ರೀಟ್ ಮಾಡ್ಲೇಕ ಇದೆ ಪಾಂಡು ಅದ
ಆತ ಲಚ್ಚು ಸಂಬು ಸಂಬು
ಶಂಭು ಶಂಭು. ಹಾ, ನೆಕ್ ತಿಂಡ್ರಾಗ ಪೂರ ವ್ಯವಸ್ಥೆ ಇಲ್ವ
ತಿಂಡ ಬೈಲ ಕುಕ್ಕುಲ
ಬೈಲ ಕುಡಲ. ಹಾಂ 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 ಹಾಂ. ಒಟ್ಟು ಏತು ಸರ್ತಿ ಕಂಬಳಾಗ ಪೋಯಾರು ಈ ವರ್ಷ ಹತ್ರ ಪೋಯರ್ ಸೊಪ್ಪರ ಸೇರಿದು
ಕಂಬಳ ಸುಮಾರು ಕಂಬಳ
ಒಂಜಿ ಅಂದಾಜಿ ಸತೀಶಣ್ಣ
ಅಂದಾಜಿ ಒಂಜಿ ಕಂಬಳ ಇತ್ತು ಆಚೆ ಏಳು ಆಂಡ ಏಳು ಕಂಬಳ ಅಂಡ್ ಒಂಜಿ ಕಂಬಳ ದುಡ್ಡು
ಈ ಈ ಸರ್ತಿ ಪೋಯಿ ಸರ್ತಿ
ಹೋಯಿ ಸರ್ತಿ ಕಡಿಮೆ, ಒಂಜಿ ಲೆಕ್ಕದ ಒಂಜಿ ನಾಲ್ಕು ಕಂಬಳ ಹೋಗ್ತದೆ.
ಕಡಿಮೆ.
ಹಾಂ,
ಹಾಂ, ಪಂಡ
ಲೆಕ್ಕ ನಾಲ್ಕು ಜಾಸ್ತಿ
ನಾಲ್
ಇತ್ತೆ ಗೆಂದು ನಕಲು ಮಲಮಲ್ಲ ಇಲ್ಲದ ಪುದರ್ಲು ಪೂರ ನಮಕೇನೋ ಗೆಂದು ನಕಲು ಪ್ರತಿ ಸರ್ತಿ ಆಗ್ಲು ಹೂವನ್ ಒಂಜಿ ಬಗಡ್ ಗೆಂದು ಬೇರೆಕ್ಲು ಪೋಂಡ ರಡ್ಡ ಜೊತೆ ಮೂಜ್ ಜೊತೆ ಪೋಂಡಲ್ಲ ಕೆಲವು ಸರ್ತಿ ಫಸ್ಟ್ ಸೆಕೆಂಡ್ ಒಂಜಿ ಇಲ್ಲದ ಬರ್ಪುಂಡು.
ಅಂತ ಅಂತ ಬರ್ಪುನ ಮರ ಗೋಲಗು
ನೀರು ಬರ್ಪಾರೆ ಒಂಜಿ ಸರ್ತಿ ಸೆಕೆಂಡ್ ಬರ್ತದಂದ್ರೆ ಎರಡನೇ ಸರ್ತಿ ಚೂರು ಫೈಲ್ ಅಣ್ಣ ಅಂಚಲ್ಲ ವಾ ವಿಶ್ವಾಸದ ಮಿತ್ತು ಪೋಪಾರು ಪಂಡ ಈ ಗೆಂದುನಾಗ ಪೋಪುನ ಕಾಮನ್ ಗೆಂದೊಂದು ಅನ್ನಾಗ ಸೋಪುನಾಗಲ್ಲ ಧೈರ್ಯ ಬಣ್ಣದ್ದು ಒಟ್ಟಿಗೆ ಮಲ್ತೊಂದು ಪೋಡತ್ತ.
ಅವು ಇಂಚನ್ ಪಂಡ ನಂಗೊಂದು ಇಂಟ್ರೆಸ್ಟ್ ಅವು ಕಂಬಳ ಪೋಪುನಂದು ಪಂಡ ಮೆಡ್ಲು ಬೋಡದು ಪೋಪುನತ್ತು ಅತ್ತಪ್ಪ
ಹಾ ಹಾ ಮೆಡ್ಲಿಗೆ ಬಡದು ಪೋಪುನತ್ತು. ಹಾ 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 ಹಾ
ರೈಸ್ ತಿಕ್ಕೊಡು ನಾವು ತಲ ಪೋಪುನತ್ತೆ ನಂಗೊಂದು ಇಂಟ್ರೆಸ್ಟ್ ಕಂಬಳ ಪೋಯಿ ಫೋಡು ಲೆತ್ತ ಫೋಡು ಅಂದ ಮರ್ಯಾದೆ ಐಕ್ ಐಕ್ ಬಡದು ಪೋಪುನ ಪೋ
ಆತಾ ಕಮ್ಮಲ ಪೋಡುಂದು ಗೋನೆರಲ್ಲಿ ಎತ್ತಕೊಡು ಈರ್ನ ಪುದರ್ರವಲ್ಲ ಎನಾನ್ಸ್ ಆವಡು ಅಪ್ಪ ಕೊಂಚ ಮರ್ಯಾದೆ ಗತ್ತು ಮಣ್ಣದ ಐಕೋಸ್ಕರ ಪೋಪುನ. ಹಾ, ವಿಶೇಷವಾಗಿ ಇಲ್ಲಿ ನಾನು ಕೇಳಿದ್ದು ಕ್ವಶನ್ ಏನು ಅಂತ ಹೇಳಿದ್ರೆ, ತುಂಬ ಜನರದ್ದು ಕೋಣಗಳಿರ್ತದೆ, ಅವರು ಫಸ್ಟ್ ಸೆಕೆಂಡ್ ಎಲ್ಲ ಬರ್ತದೆ ಕೆಲವು ಸಲ. ಎಲ್ಲ ಕಂಬಳದಲ್ಲಿ ಕೆಲವರಿಗೆ ಒಂದೊಂದಾದ್ರೂ ಸಿಗ್ತದಲ್ವಾ, ಆದರೆ ಇವ್ರದ್ದು ಒಂದು ಸಲ ಮಾತ್ರ ಸೆಕೆಂಡ್ ಬಂದಿದ್ದು. ಆದರೂ ಈ ರೀತಿಯ ಈ ಈ ರೀತಿ ಒಂಜಿ ನೂತೈವತ್ತು ಜನ ಇಪ್ಪಂದ ಇಲ್ಲೂ ಮೆಡಲ್ ತಿಕ್ಕಂದನೆ ಮಸ್ತ್ ತೋರ್ಸೋದು ಕಂಬಳ ಕಟ್ಟು ಪಂಡ ಆ ಕಾನ್ಫಿಡೆನ್ಸ್ ವಿಶ್ವಾಸ, ಆ ಕಲೆಗೆ ಕೊರ್ಪಂಚಿನ ಬೆಲೆ ಗೆಂದೊಡು ಒಂದು ಒಂಜ ತುಂಜಿನ ಗೆಂದು ಅನ್ಪಂಚಿನ ವಿಶ್ವಾಸ ಅದ ಐಕೋಸ್ಕರ.
ಇಪ್ಪಪ್ಪ ಅಂತ ಹಾಗೇನು ಅಂದ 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 ಅಂದ.
ಹಾಂ, ಮತ್ತೆ ತೋರಿಸ್ತಾರೆ. ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ಕಂಬಳದಲ್ಲಿ ಬೇರೆ ಬೇರೆ ಜನರದ್ದು ನೀವು ಕತೆಗಳನ್ನು ಕೇಳಿರ್ಬೋದು. ಈ ರೀತಿಯ ಸಾಮಾನ್ಯ ಮನೆಗಳಿಂದ, ಸಾಮಾನ್ಯ ಹಳ್ಳಿಯಿಂದ ಕೇಳಿದ್ರೆ ಈರ್ ಮನೆ ಪಂಡರದ ಹಂಜಿ ಮುಲ್ತು ಈದು ದೂರದ ಅಡಗೆಂಚ ಬರ್ಪಾರ ಒಂದು ಕೇಂಡೇರು ಪಂಡದ್ದು ಪಂಡ್ರ ಅಂದ್ರೆ ಇವರು ಕಂಬಳಕ್ಕೆ ಹೋಗ್ಬೇಕಾದ್ರೆ ಎಪ್ಪತ್ತು ಎಂಬತ್ತು ಕಿಲೋಮೀಟರ್ ಹೋಗ್ಬೇಕಾಗ್ತದೆ.
ಅಂದ ಅಂದ
ಹೋಗುದು ಬರೋದು ಸೇರಿ ಒಂದು ನೂರೈವತ್ತು ಕಿಲೋಮೀಟರ್ ಆಗ್ತದೆ.
ಓ, ಜಾಸ್ತಿ ಜಾಸ್ತಿ.
ನೂರೈವತ್ತು ಇನ್ನೂರು ಇನ್ನೂರೈವತ್ತು ಕಿಲೋಮೀಟರ್ ಆಗ್ತದೆ. ಅಂದ್ರೆ ಧರ್ಮಸ್ಥಳ ಇರೋದು ಈ ಭಾಗದಲ್ಲಿ, ಕಂಬಳ ಹೆಚ್ಚು ನಡೆಯೋದು ಕರ್ನಾಟಕ ನಮ್ಮ ಕರಾವಳಿ ಮಂಗಳೂರು ಸುತ್ತಮುತ್ತದಲ್ಲಿ ಒಂದು ಹತ್ತು ಹದಿನೈದು ಕಿಲೋಮೀಟರ್ ರೇಂಜಲ್ಲಿ ನಡೆಯುವಂಥದ್ದು. ಅಲ್ಲಿಗೆ ಇವರು ಹೋಗ್ತಾರೆ. ಅವರದ್ದು ಇನ್ನೊಂದಷ್ಟು ವಿಚಾರಗಳನ್ನು ತೋರಿಸ್ತೇನೆ, ಅವರ ವೃತ್ತಿಯ ಬಗ್ಗೆ ತೋರಿಸ್ತೇನೆ. ಕೊನೆವರೆಗೂ ವಿಡಿಯೋನು ಸ್ಕಿಪ್ ಮಾಡದೆ ನೋಡಿ. ಮತ್ತು ಅವರ ಮಕ್ಕಳು, ಮೊಮ್ಮಕ್ಕಳು, ಸತೀಶಣ್ಣನ ಮಕ್ಕಳು ಶ್ರುತ ಮತ್ತು ಶ್ರೇಷ್ಠ, ಆ ಅವರು ಅಷ್ಟು ದೊಡ್ಡ ಕೋಣವನ್ನು ಕೈಯಲ್ಲಿ ಹಿಡ್ಕೊಂಡು ಅವರು ತಗೊಂಡು ಹೋಗ್ತಾರೆ. ಅದನ್ನೆಲ್ಲ ನಾನು ತೋರಿಸ್ತೇನೆ, ಸ್ಕಿಪ್ ಮಾಡದೆ ನೋಡಿ. ನೋಡಿ ಇಲ್ಲಿ ಎಷ್ಟು ಬುದ್ಧಿ ಇದೆ ಅಂತ ಹೇಳಿದ್ರೆ, ಇದು ಅತ್ಯಂತ ಶಕ್ತಿಶಾಲಿಯಾಗಿರುವಂಥ ಕೋಣ. ಇವಳಿಗೆ ಎರಡು ವರ್ಷ, ಮೂರು ವರ್ಷ ಇವಳಿಗೆ, ಇವಳಿಗೆ ಐದು ವರ್ಷ ಹತ್ರ ಹತ್ರ.
ಆ ಮೂರು ವರ್ಷ ಎರಡು
ಇವರು ಅಂಗನವಾಡಿ ಹೋಗ್ತಾರೆ. ಇವರು ನೋಡಿ, ಇವರು ಇಷ್ಟು ಗಟ್ಟಿಯಾಗಿರುವಂಥ ಕೋಣವನ್ನು ಹಿಡ್ಕೊಂಡಿದ್ದಾರೆ. ಅಂದ್ರೆ ಇದು ನಮ್ಮಲ್ಲಿ ಕರಾವಳಿಯಲ್ಲಿ ಮಾತ್ರ ಬರ್ಬೋದು ಅಂತ ಅನಿಸ್ತದೆ ಈ ರೀತಿ. ಆ ನಿನ್ನ ಈರ್ನ ಪದರ ಎಂಚ ಎಂಚ ಶ್ರುತ, ಈರ್ನ ಪದರ ಶ್ರೇಷ್ಠ, ಶ್ರುತ ಮತ್ತೆ ಶ್ರೇಷ್ಠ ಅಂತ ಹೇಳಿ ಇವರ ಹೆಸರಲ್ಲೇ ಕೋಣಗಳನ್ನು ಕಟ್ಟುವಂಥದ್ದು.
ಶ್ರೇಷ್ಠ.
ಈ ಕೋಣಗಳು ಓಡುವಂಥದ್ದು ಇವರ ಹೆಸರಲ್ಲೇ. ಅಷ್ಟು ಬ್ರ್ಯಾಂಡ್ ಆಗಿದೆ, ಎಲ್ರಿಗೂ ಗೊತ್ತಿರ್ತದೆ ಇವರ ಹೆಸರು. ನೋಡಿ, ಏನು ಮಾಡ್ತಾ ಇಲ್ಲ, ನಾನು ಅಪರಿಚಿತ ವ್ಯಕ್ತಿ, ನಂಗೂ ಏನು ಮಾಡ್ತಿಲ್ಲ. ಏ ಆದಿತ್ಯ ಇಲ್ಲಿ ಬರ, ಮುಟ್ಟೋದನ್ನು ನೋಡಿ. ಇವನಿಗೂ ಏನು ಮಾಡ್ತಿಲ್ಲ, ಇವನು ಯಾರು ಅಂತ ಅದಕ್ಕೆ ಗೊತ್ತಿಲ್ಲ. ಹಾ, ನಾನು ನಮಗೆ ಭವಾನಿ ಅಕ್ಕ ಅಂತೇಳಿ, ಸತೀಶಣ್ಣನ ಅಮ್ಮ. ಇವರು ನಮಗೆ ಹಳೆ ಪರಿಚಯ. ರಾಜಕೀಯವಾಗಿ ಇವರು ಒಂದು ಎರಡೂವರೆ ವರ್ಷ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರಾಗಿದ್ದರು, ಎರಡು ವರ್ಷ ಉಪಾಧ್ಯಕ್ಷರಾಗಿದ್ದರು. ಬೇರೆ ಬೇರೆ ಸಂದರ್ಭದಲ್ಲಿ ಬಂದಾಗ ಸಿಕ್ಕಿದ್ರು. ಒಂದೇನೆ ಈರು ಒಂದಕ್ಕೆ ಕುಡುಬುರ ಹೀರೆ ರೆಡಿ ಮಲ್ಪನ
ಕುಡು ರೆಡಿ ಮಲ್ ಮಲ್ಪೆ ಏನು.
ಏನು ಮಿಕ್ಸಿಡಾ ಗ್ರೈಂಡರ್ಡಾ
ಗರಂಡ ಕಡಿಪುಣನಿ ಕಡಿ ಕಡಿಪು ಅದು ಕಡಿಪುಣ ಅಂದ್.
ಕಡೆತದೆ. ಆ ಕಡೆ ರೆಡಿ ಮಲ್ಪನ ಒಂದೇನು ಬರ ಅಂಚಿಜ್ಜಿ ತೋಪರ ಇರು.
ಲೆತ್ತೊಂದು ಪೋಪ.
ಹಾಂ, ದಾಲ ಉಪದ್ರ ಮಲ್ತನ ದಾಲಜ್ಜ ಈತ್ನೇಡ ನಿಖಿಲೊಟ್ಟಿಗೆ ಸಂಬಂಧ ಉಂಡು ಐತೆ ಈರು ಬನ್ನಕ ಈರಿಂದ ಗೊತ್ತಾಪುಂಡು ಐಕ್ ಗೊತ್ತಾಪುಂಡು.
ದಾಲಜಿ ದಾಲಜಿ ಇಜ್ಜಿ ಇಜ್ಜಿ. ಗೊತ್ತಾಪುಂಡು ಅಂದ್.
ಹಾಂ ಹಾಂ, ಅಂಚಿನಂಚಿ ಸಂಬಂಧ ಐಕ್ ಉಂಡದ ಆ ಗೋನಿರ್ಲೆ ಗೊತ್ತಾಪುಂಡು.
ಆ ಉಂಡು. ಹ್ಮ್.
ಬೊಕ್ಕೊಂಜಿ ದಾದಂಡ ಈ ಗೆಂದುಂಡದ ಎತ್ತ ಸರ್ ಗೆಂದು ಗೆಂದು ದಾನಕ ಗೋನಿರ್ಲೆ ಗೊತ್ತಾಪುಂಡ ಏನು ಅಂಚಿನ ಬರಾಪುಂಡು.
ಅಂದ್ ಗೊತ್ತಾಪುಂಡು ಐಕ್.
ಈ ಗೋನಿರ್ಲೆ ವಿಶೇಷತೆ ದಾದಂಡ ಇರು ಇದು ತೆರಿಯೊಂದರ.
ಬುದ್ಧಿ ನಮ್ಮ ಲೆತ್ತಿ ಬರ್ಪೇರು.
ಹಾಂ
ಬುಕ್ಕ ನಮ್ಮ ಕೊರುವೆಟ್ಟಿಗೆ ನಮ್ಮ ಮೋನೆ ತೂತೆ ತಿನ್ಪುನವು.
ಹಾಂ ಅಂದ.
ಆ ಅಂದ್.
ಆ ಹಾ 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 ಏರು ಕೊರಿಯರ್ ಎಂದು
ಆ ಏರು ಕೊರಿಯೇರಿಂದು ಮೊನೆ ತೂತೆ ತಿನ್ಪುನ.
ಮನೆ ತಿನ್ಪುನ.
ಹ್ಮ್ ಅಂದ್.
ಹ್ಞೂ ಅಂದೆ ಬರ್ಪ
ಪುದರ್ ಬಂಡದಲ್ಲಿ ಬರ್ಪೋನ? ಹಾ, ಆಯ್ತಾಯ್ತ ಪುದರ್ ಐಕೆ ಗೊತ್ತುಂಟು.
ಗೊತ್ತುಂಡು ಗೊತ್ತು.
ಇಡೀ ಈ ಮಗು ಇದರ ಮುಖದಷ್ಟು ದೊಡ್ಡದಿರುವಂಥದ್ದು, ಅದಕ್ಕಿಂತನೂ ಸಣ್ಣದಿರುವಂಥದ್ದು. ಎಷ್ಟು ಖುಷಿಯಾಗಿ ಒಂದು ಫೀಲಿಂಗ್ಸ್ ಇದು ನೋಡಿ, ಮಗು ಮತ್ತೆ ಕೋಣದ ಮೇಲೆ. ಇದು ನಮ್ಮಲ್ಲಿ ಎಷ್ಟೇ ಪೇಟ ಬಂದರು, ಎಷ್ಟೇ ಕಾನೂನುಗಳು ಬಂದರು, ಎಷ್ಟೇ ಪರಿಸರ ಅಂತ ಹೇಳ್ಕೊಂಡು ಪ್ರಾಣಿ ಅಂತ ಹೇಳ್ಕೊಂಡು ಇದನ್ನು ಇದು ಮಾಡಿದರು, ಇದು ಇದರ ಮತ್ತು ರೈತರ ಮಧ್ಯದಲ್ಲಿ, ಇದರ ಮತ್ತು ಕಂಬಳದ ಪ್ರೇಮಿಗಳ ಮಧ್ಯದಲ್ಲಿರುವಂಥ ಸಂಬಂಧವನ್ನು ಯಾವುದೇ ಕಾನೂನುಗಳಿಗೆ ಅದನ್ನು ಮುರಿಲಿಕ್ಕೆ ಸಾಧ್ಯ ಇಲ್ಲ ಅಲ್ಲ ಸತೀಶ್ರೆ?
ಹೌದೌದು.
ಹಾ, ನೋಡಿ ಈ ಪ್ರೀತಿ ಇದೆಯಲ್ಲ, ಇದು ಕಂಬಳವನ್ನು ಉಳಿಸುವಂಥದ್ದು. ಇಷ್ಟು ವರ್ಷ, ಇನ್ನೆಷ್ಟೋ ವರ್ಷ ಈ ಮಕ್ಕಳು ಮತ್ತೆ ದೊಡ್ಡವರಾದ್ಮೇಲೆ ಕಂಬಳವನ್ನು ಕಟ್ತಾರೆ, ಮತ್ತೆ ಓಡ್ತಾರೆ, ಮತ್ತೆ ಗೆಲ್ತಾರೆ, ಮತ್ತೆ ಆ ಸಂಬಂಧ ಒಂದು ಹೈನುಗಾರಿಕೆಗೆ ಭಾರಿ ದೊಡ್ಡದಾಗಿರುವಂತ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊಡುಗೆ ಅಂತ ಅಂದ್ಕೊಳ್ತೇನೆ. ನಿತ್ತ ಬುದರೆಂಚ
ಚಂಬು ಚಂಬು.
ಪುದರ್ ಪುದರೆಂಚ ಚಂಬು ಹ್ಮ್ ಐಕೊಂಜಿ ಮುತ್ತ ಕೊರ್ರೆದುಕ ದಾದಾ ಅಲೇ ನೋಡಿ ತುಲೆ ತುಲೆ ಈರಂಜಿ ಮುತ್ತ ಕೊರ್ರೆದುಕ ಅಲೇ ನೋಡಿ ನೋಡಿ ನೋಡಿ. ಹಾ ನೋಡಿ ಹೇಳುದು ಅದು ಆ ಕಡೆ ಎಳಿತಿದೆ. ರಡ್ಡ ವರ್ಷದಿಂಚಿ ಪೋಂದುಲ್ಲಾರೆ ದಾದಾನ ಇಂಪ್ರೂವ್ಮೆಂಟ್ ಗೊತ್ತಾ ಒಂದು ಮಿತ್ತ ಮಿತ್ತ ಹಂತಾಗ ಪೋಂದುಲ್ಲಾರ?
ಆ ಪೋಂದುಲ್ಲ. ಕರಿನ ಸರ್ತಿ ಎಂಕ್ಲ ಸುರುತ ಸಾಲ್ಡೆ ಪ್ರತಿ ಸ ಕಂಬಳಡ್ಲ ಸುರುತ ಸಾಲ್ಡೆ ಪೋಂದಿತ್ತ first round Out ಆಪೇದನು.
ಹಾ, First round day out ಆಪಿದಾರೆ. ಹಾ,
ಅಪಗ ಟೈಮಿಂಗ್ಸ್ ಪದ್ನಾಜಿ ಪದ್ನಾಜಿ ಪೂರ ಇತ್ತು, ಪದ್ನೈದು ಪದ್ನಾಜಿ ಅಂದ್.
ಪದ್ನಾಜಿ ಸೆಕೆಂಡ್. ಹಾ
ಅಂಡ ಕರಿನ ಲಾಸ್ಟ್ ಕಂಬಳ ನರಿಂಗಾನ ಎಂಕ್ಲ ಫಸ್ಟ್ ಸುರುತ ಸಾಲ ಹಾಕನಂಡ ಫಸ್ಟ್ ನರಿಂಗಾನ ಕಂಬಳಡ ಹಾಕನ ಎಂಕ್ಲ.
ಹಾ
ಐರ್ದು ಬುಕ್ಕ ಈ ಸರ್ತಿ ಎಂಕ್ಲ ಸುರುತ ಸಾಲ ಎಂಕ್ಲ ಮೂಜಿ ಸಾಲ ನಾಲ್ ಸಾಲ ಚೀಟಿಗೆ ಎತ್ತು ಬನ್ನಿ ಕ್ವಾರ್ಟರ್ ಆ ಕ್ವಾರ್ಟರ್ ಫೈನಲ್ ಮುಟ್ಟ ಎತ್ತು ಬನ್ನಿ ಎಂಕ್ಲ ಈ ಸರ್ತಿ ಪ್ರತಿ ಕಂಬಳಡ್ಲ.
ಹಾ, ಚೀಟಿ ತಡೆ ಮುಟ್ಟಿತ್ತು, ಕ್ವಾರ್ಟರ್ ಫೈನಲ್ ಮುಟ್ಟಿತ್ತು ಹಾಂ ಹಾಂ, ಅದಾ
ಆ ಒಂಜಿ ಸಾಲ್ಡ್ ಪೋಯಿನಂದು ಉದಾಹರಣೆ ಓಲ್ಲೆಜ್ಜಿ ಸರ್ತಿ. ಆ ಓಲ್ಲೆಜ್ಜಿ
ಉದಾಹರಣೆ ಒಳ್ಳೆ. ಹಾಂ ಹಾಂ, ಕಾನ್ಫಿಡೆನ್ಸ್ ಉಂಟು ಒಂಜೇ ತುಂಜಿನ ಚಾಂಪಿಯನ್ ಆಪಾರ್ ಮಾಡೋದು
ಆ ಗ್ಯಾರಂಟಿ ಒಂಜತ್ತು ಒಂಜಿನ ಚಾಂಪ್ ಈ ತನ ಬರ್ಪಿ ವರ್ಷ ಚಾಂಪಿಯನ್ ಆಪ ಅನ್ಪುನ ಕಾನ್ಫಿಡೆನ್ಸ್ ಉಂಡೆ.
ಆಪಾರ್ ಕಾನ್ಫಿಡೆನ್ಸ್ ಕಾನ್ಫಿಡೆನ್ಸ್ ಸಮೇತ ಕಂಟಿನ್ಯೂ ಹೋದ. ಕಂಬಳ ಕೋಣಗಳನ್ನು ಕಟ್ಟಿರೋರು ನೀವು ತುಂಬ ಜನರನ್ನು ನೋಡಿರ್ಬೋದು. ಅದರಲ್ಲಿ ತುಂಬ ಜನ ಎಕರೆಗಟ್ಟಲೆ ಅಡಿಕೆ ತೋಟ ಇರುವಂಥವ್ರು, ಅದೇ ರೀತಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ಸಲ್ಲಿರುವಂಥವ್ರು, ಕಾಂಟ್ರಾಕ್ಟರ್ಗಳು, ಬೇರೆ ಬೇರೆ ಅವರನ್ನು ನಾವು ನೋಡಿರ್ಬೋದು. ಆದರೆ ಇವರು ಸಣ್ಣ ಮಟ್ಟದ ಕೃಷಿಯೊಟ್ಟಿಗೆ ಕಬ್ಬಿಣದ ಕತ್ತಿಯನ್ನು ತಯಾರು ಮಾಡುವಂಥದ್ದು, ಕಬ್ಬಿಣದ ಕೆಲಸ ಮಾಡಿಕೊಂಡು ಕೋಣಗಳನ್ನು ಕಟ್ತಾ ಇದ್ದಾರೆ. ಒಂದು ಈ ಬೇಲೆ ನೀ ತೋರಿಸೋದು ಜಿಮಾತೊಂದು ಮುಲ್ಪ ಕೊಟ್ಟೆ ಲೆಕ್ಕ ಮಲ್ತದ್ದು
ಉಂದು ಸಾಧಾರಣ ಒಂಜಿ ಪತ್ತು ಮುಪ್ಪ ವರ್ಷ ಆಂಡ್ ಮಲ್ತೊಂದೆ ಉಂದು ಕತ್ತಿ ಕತ್ತಿ ಬಗೆ ಬಗೆತ ಕತ್ತಿ ಮಲ್ಪುವೆ.
ಉಪ್ಪು ವರ್ಷ ಜಿಮಲ್ ತಂದುಲ್ಲಾರು. ಹಾಂ, ಕತ್ತಿ ಪೂರ ಮಲ್ಪರ ಬಗೆ ಬಗೆ ಎತ್ತ. ಹಾಂ, ನೆಟ್ಟ ಊರಿಗೆ ಪೂರ ಈರೆ ಮಲ್ತು ಕೊರ್ಪುನ.
ಏನೇ ಏನೇ ಏನೇ
ಹಾಂ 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 ಹಾಂ, ಒಂದು ಒಂಜಿ ತೋರಣ ಉಂಡದು ಈರೆಗೆ.
ಅಂದು
ಇದು ನಮ್ಮ ತುಳುನಾಡಲ್ಲಿ ನಮ್ಮ ಜಾತ್ರೆ ಆಗಬೇಕಾದ್ರೆ ಇದನ್ನು ತೋರಣವನ್ನು ಕಟ್ತಾರೆ. ಎದುರುಗಡೆ ಮರದ್ದು ಒಂದು ಪಾಲೆದ ಮರತನ ಪೊಂಗರೆ ಪೊಂಗರೆ ಮರದ್ದು ತೋರಣವನ್ನು ಮಾಡ್ತಾರೆ.
ಪೊಂಗಾರೆ
ಆ ರೀತಿಯ ತೋರಣವನ್ನು ಏತು రెండు ದೇವಸ್ಥಾನಕ್ಕೆ ಮಲ್ತೊಂದುಲ್ಲಾರು, ಏತು ವರ್ಷದಿಂಚ ಮಲ್ತೊಂದುಲ್ಲಾರು?
ಅಂದ್ ರಡ್ಡ್ ಅವು ಸಾಧಾರಣ ಒಂಜಿ ದೇವಸ್ಥಾನಡು ಸಾಧಾರಣ ಮುಪ್ಪತ್ತೈದು ವರ್ಷ ಆಂಡ್.
ಹಾಂ
ಆನಾಡು ದುರ್ಗಾ ಪರಮೇಶ್ವರಿ ಒಂದು ಮುಲ್ಪ ಐದು ಬೊಕ್ಕ ಶುರುವಾಯಿನ ಜಾತ್ರೆ ಸಾಧಾರಣ ಅವಲೊಂದು ಪತ್ತು ಮುಪ್ಪ ವರ್ಷ ಆಂಡ್.
ಹಾಂ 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 ಪತ್ತು ಮುಪ್ಪ ವರ್ಷ ಆಡೋದ. ಹಾಂ, ನೋಡಿ, ಈ ರೀತಿ ಒಂದು ವೃತ್ತಿಯನ್ನು ಮಾಡ್ಕೊಂಡು ಈ ರೀತಿ ಬೇಲೆಲ್ಲ ಮಲ್ತೊಂದು ಐತೊಟ್ಟು ಕಂಬಳ ಬೋಪನೋಡ ಮಲ್ಲ ಸಾಹಸನೇ ಅಂತ ಅನ್ನೋನೆ ದಯಂಡ ಏತಾ ಸರ್ತಿ ಶುಕ್ರವಾರ ಶನಿವಾರ ಎರಡು ದಿನ ಕಂಬಳ ಇಪ್ಪುಂಡು.
ಅಂದ್
ಅಪ್ಪ ಎಂಚ ಅಡ್ಜಸ್ಟ್ ಮಲ್ತೊನವ್ರು ಈ ಬೇಲೆಲ್ಲ ಇಲ್ಲ
ಪಂಡ ಎಂಕ್ಲೆ ಪೋಯಿನಿಡ್ತು ಬೊಕ್ಕ ಅವು ಎಜ್ಜೆ ಸ್ಟಾಫ್ ಅವು ಆಪುಡು ಆಪುಡು ಅವು ಏತು ದಿನಲ್ಲ ಎಜ್ಜೆ ಸ್ಟಾಫ್.
ಆಪುಂಡವು ಸಟ್ಟಿಂಗ್ ಮಲ್ತದ ಇತ್ತದ್ರಿ ಹೌದಾ? ಹಾಂ,
ಕಂಬಳ ಪೋಣಂದನ ನಂಗೆ ಬೊಕ್ಕ ಇಲ್ಲಲ್ದ ಯೋಚನೆ ಇಪ್ಪುಜಿ ಕಂಬಳದವೆ ಅಂಚ ಅವು ಫಸ್ಟ್ ಪೋಯಿನ ಲಾಸ್ಟಿಗೆ ಬರ್ಪುನೆ.
ಅಂದ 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 ಅಂದೆ ಡಿಮಾಂಡ್ ಉಂಡಾ ಅಂದಕ್ಕೆ ಬೇಲೆಗೆ ಇತ್ತೆ ಎಲ್ಲ ಉಂಡದ?
ಉಂಡು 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 ಉಂಡು.
ಹಾಂ, ಸತ್ಯರ ಮೇಲೆ ಕಲ್ತಾರ
ಕಲ್ಪ ಎಲ್ಲ ಮಂತೊಂದುಲ್ಲ ಎದುರು ಸಿಟ್ಟೆ ಬರೀ ಎಲ್ಲ ಮಾಡ್ದೆ
ಮಲ್ತೊಂದುಲ್ಲಾರ ಪಾಡುವಾರು. ಹಾಂ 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 ಒಂದೇನೇ ಒಂದು ಮಲ್ತೊಂದುಲ್ಲಾರ. ಇಲ್ಲಿ ಪ್ರಮುಖವಾಗಿ ಇನ್ನೊಂದು ವಿಶೇಷ ಅಂತ ಹೇಳಿದರೆ, ಬೇರೆ ಕಂಬಳಗಳ ಸ್ಟೋರಿಗಳನ್ನು ನೀವು ನೋಡುವಾಗ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಕಟ್ಟಿದವರ ಕಥೆಯನ್ನು ನೀವು ಕೇಳಿರ್ಬೋದು. ಇವತ್ತು ನಾನೊಂದು ಸ್ಪೆಷಲ್ ತೋರಿಸ್ತೇನೆ. ಇಲ್ಲಿ ನೇತ್ರಾವತಿ ನದಿಯೇ ಇವರ ಕೋಣಗಳಿಗೆ ಸ್ವಿಮ್ಮಿಂಗ್ ಪೂಲ್, ಅದರ ಇದನ್ನು ತೋರಿಸ್ತೇನೆ. ಕೋಣಗಳನ್ನು ನದಿಗೆ ಹೇಗೆ ಇಳಿಸ್ತಾರೆ, ಅಲ್ಲಿ ಹೇಗೆ ಸ್ನಾನ ಮಾಡಿಸ್ತಾರೆ ಎಲ್ಲವನ್ನು ತೋರಿಸ್ತೇನೆ. ಕಂಟಿನ್ಯೂ ಆಗಿ ನೋಡ್ತಾರೆ. ನೋಡಿ, ಇದಕ್ಕೆ ಹಗ್ಗನೇ ಆಗ್ತಿಲ್ಲ ಅವರು. ಏನು ಹಗ್ಗ ಬಲ್ಬಾರ್ದು ಅದಕ್ಕೆ.
ಬಲ್ಲೆ ಹಾರ್ಜ ಬರ್ಪುಂಡು ಐನ್ ಬಿಡ್ಲೆಪ್ಪ ಬಿಡ್ಲೆ ಬಿಡ್ಲೆ ಅವನ್ ಬಿಡ್ದುಡ್ಲೆ ಬಲೆ ಬಲೆ
ಹಾಂ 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 ದಾಲ ದಾಲ ಮಲ್ಪುಜಿ ಬಲಿಪುನಬ್ರು ದಾಲಜ್ಜಿ. ನೋಡಿ, ಇದನ್ನು ನದಿಗೆ ತಗೊಂಡು ಹೋಗೋದು ಪ್ರತಿದಿನದ ಪ್ರೊಸೀಜರ್.
ಅಪ್ಪ ಏನ್ ಬಿಡ್ಲೆ ಏನ್ ಬಿಡ್ಲೆ
ನೇತ್ರಾವತಿ ನದಿಯಲ್ಲಿ ಇದಕ್ಕೆ ದಿನ ತೀರ್ಥ ಸ್ನಾನ ಆಗ್ತಾ ಇರ್ತದೆ, ತಗೊಂಡು ಹೋಗ್ತಿರ್ತಾರೆ. ಇವರು ಹಿಡ್ಕೊಳ್ತಾರೆ ಅದನ್ನು.
ಅದನ್ನು ಹಿಡ್ಕೊಳ್ತಾರೆ, ಅದನ್ನು ಒಬ್ಬರನ್ನ ಇದನ್ನು ಹಿಡ್ಕೊಳ್ಳುದಿಲ್ಲ ಅವರು.
ಹಾ ನೋಡಿ, ಇದನ್ನು ಹಿಡ್ಕೊಳ್ಳೋದಿಲ್ಲ, ಇದು ಸ್ವಲ್ಪ ಜೋರುಂಟು ಅಲ್ಲ.
ಹಾ ಹಾ ಹೌದು, ಅವರಿಗೆ ಜೋರು ಮಾಡ್ತದೆ.
ಹಾ, ಅದನ್ನು ಮನೆಯ ಮಗು ಅಂತೇಳಿ ಅದಕ್ಕೂ ಗೊತ್ತಿದೆ. ನೋಡಿ, ಹಿಡ್ಕೊಂಡಿದ್ದಾರೆ ಮಕ್ಕಳು.
ಶ್ರೇಷ್ಠ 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 ಅಂದ
ಮೀಪಾಲೆ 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 ಇದಕ್ಕ ನೀರಟ್ಟ ಬರೈಕೆ ತೋಲ್ ಮೀಪ ಬರೈನೆ ಜೇಬಿಡಲೆ ಜೇಬಿಡಲೆ ಇದಕ್ಕ ಜೇಬಿಡಲೆ ಜೇಬಿಡಲೆ ಅವಲ್ ಮೀಪನ ಇದು ಅವಳು ಜೆತ್ತಾಣದು ಒಂದು.
ಅವಾಗ ಬುಡಿಯರ್ನೆತ ಜೆಪ್ಪುಂಡು ಆಗ್ಲು ಬುಡಿಯರ್ನ ಜೆಪ್ಪುಂಡು ಅಂಚಿ ಪೋಪುಂಡು ಬರ್ಪು ಗುಂಡಿಗೆ ಹೋಪುಂಡು
ಆ ಅಗಲ್ ಬಿಡಿರ್ನ ಅನ್ ಅಂದ. ಆ ನೆತ್ತಾತ ಒಂಜಿ ಅವಕಾಶ ಬೇತ ವಾಕೋನ ದಿಕ್ಕಂದು ದಿನಾಲ ಮೀಯರ ಗದ ಮಲ್ಲ ಮಲ್ಲ ಗುಂಡಿ ಪೋಪನ
ಇಚ್ಚಿ ಅಂದ್ ಬೊಲ್ಪು ಕೊರ ಮಧ್ಯಾಹ್ನ ರಡ್ ಸರ್ತಿ ಆ ರಡ್ ಸರ್ತಿ ಮೀಪುಂಡು.
ಆತ ಮಲ್ಲ ಗುಂಡಿ ಪೋಪನ.
ಓ ಇಡೀ ಪೋಪುಂಡು ಇಟ್ಟೆ ಆ ಅಲ್ಲ ಗುಂಡಿ ಮಲ್ಲ ಗುಂಡಿ ಮೀಂದ ಒಂದೇ ಪೋಪುಂಡು ಅಂದ್
ಓಹೋ, ಮಲ್ಲ ಗುಂಡಿ ಉಂಡಲ್ಪ. ಹಾ ಅದಾ. ಹಾ, ನೆಕ್ಕೆ ಬೇತೆ ಯಾವ್ದಾನ ಬಲಿಪಾರ ಟ್ರೈನಿಂಗ್ ಉಂಡ?
ಬೇತೆನಾ ಬೇತೆ ಒಲ್ಲೆಜ್ಜಿ ಕುದಿಟ್ಟು ಮಾತ್ರ ಬೇತೆ ಒಲ್ಲೆಜ್ಜಿ ಮೂಲು ಮುಟ್ಟಾಡು.
ಹಾ, ಓಲ್ಲೆಜ್ಜಿ ಮೂಲ ಜಾಗಿಜ್ಜಿ ಬೇತೆ. ಆ ನೋಡಿ, ಇದು ಇದೊಂದು ಸ್ವಲ್ಪ ತೋರಿಸಿ ಗಣೇಶನ ಸುತ್ತ. ಇದು ನೋಡಿ, ಎತ್ತರ ಜಾಗ, ಗುಡ್ಡಗಾಡು ಪ್ರದೇಶಗಳಿದೆಲ್ಲ, ಮಧ್ಯದಲ್ಲಿ ನದಿ, ಇವ್ರದೇ ತೋಟ, ಇವ್ರದೇ ಮೇಲ್ಗಡೆ ಮನೆ ನಾವು ಇರುವಂಥದ್ದು. ಇಲ್ಲಿ ವಿಶೇಷವಾಗಿ ಇಲ್ಲಿ ಓಡಿಸ್ಲಿಕ್ಕೆ ಲೆವೆಲ್ ಜಾಗಗಳೇ ಇಲ್ಲ. ಅಂಥ ಜಾಗದಲ್ಲೂ ಕಂಬಳವನ್ನು ಕಟ್ಟಿ ಸಾಧನೆ ಮಾಡಿದವರು ತುಂಬ ಜನರು ನಮ್ಮ ಮಧ್ಯದಲ್ಲಿದ್ದಾರೆ. ಇಲ್ಲಿ ನಾವು ಇವ್ರನ್ನ ಅಭಿನಂದಿಸಿದ್ದೇವೆ. ಏನಂದ್ರೆ ಇಷ್ಟು ವರ್ಷ ಎಂಟರ್ಟೈನ್ ಮಾಡಿದರು ಅಂದರೆ ಜನರಿಗೆ ಒಂದು ಅವರದ್ದು ಕಷ್ಟದಲ್ಲಿದ್ದರು ಕೋಣಗಳನ್ನು ಕಟ್ಟಿ ಸಾವಿರಾರು ಲಕ್ಷಾಂತರ ಜನರಿಗೆ ಮನೋರಂಜನೆ ಮಾಡಿದರು. ಅದಕ್ಕೋಸ್ಕರ ನಿಮ್ಮ ಪರವಾಗಿ ಇವರನ್ನು ನಾವು ಅಭಿನಂದಿಸ್ತೇವೆ. ಅದಕ್ಕೋಸ್ಕರ ನಾನು ಇವರಿಗೋಸ್ಕರ ಅಭಿನಂದಿಸ್ತೇನೆ. ಇನ್ನೊಬ್ಬರು ನಮ್ಮ ಗಣೇಶಣ್ಣ ಅಂತೇಳಿ ನಮ್ಮ ಕ್ಯಾಮರಾಮನ್ ಅವರು, ಇವರು ಅಭಿನಂದಿಸ್ತಾರೆ.
ಇದು ಅಭಿನಂದಿಸುವಂಥದ್ದು ಏನು ಅಂತ ಹೇಳಿದ್ರೆ, ಏನೋ ದೊಡ್ಡ ನಮ್ಮದೇನೋ ದೊಡ್ಡತನ ಅಂತಲ್ಲ, ಅದು ನಿಮ್ಮ ಪರವಾಗಿ. ನಿಮಗೆ ಎಷ್ಟೋ ಜನರಿಗೆ ಇಲ್ಲಿ ಬರಲಿಕ್ಕಾಗಲಿಲ್ಲ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇವರು ಸತೀಶನ ನಂಬರ್ ಕೊಟ್ಟಿರ್ತಾನೆ. ಕಂಬಳದ ಬಗ್ಗೆ ಏನೋ ಇನ್ಫಾರ್ಮೇಷನ್ ಬೇಕಾದರೆ ಅಥವಾ ಯಾವುದಾದ್ರೂ ಕಂಬಳಕ್ಕೆ ಬಂದಾಗ ಈ ಕೋಣಗಳನ್ನ ನೀವು ನೋಡಬೇಕು ಅಂತ ಹೇಳಿದ್ರೆ ಅವರಿಗೆ ಫೋನ್ ಮಾಡಿದರೆ ಅವ್ರು ಸಿಗ್ತಾರೆ. ನೀವು ತುಂಬ ಜನರು ಘಟ್ಟದ ಮೇಲಿಂದ ನೋಡ್ತಿದ್ದೀರಿ, ಅಂದರೆ ಚಿಕ್ಕಮಗಳೂರು, ಮೈಸೂರು ಆ ಭಾಗದಿಂದೆಲ್ಲ. ನಿಮಗೆ ಯಾವುದಾದ್ರು ಬರೋದು ಧರ್ಮಸ್ಥಳಕ್ಕೆ ಬಂದರೆ ಅಲ್ಲಿಂದ ಆರು ಕಿಲೋಮೀಟ್ರ್ ಅಲ್ಲ, ಆರು ಕಿಲೋಮೀಟರ್ ಹತ್ರದಲ್ಲಿ ಇವರ ಮನೆ ಇದೆ. ಇವರು ಕೋಣಗಳನ್ನು ಎಲ್ಲವನ್ನು ನೋಡ್ಕೊಂಡು ಹೋಗ್ಬೋದು. ಈಜಾಡಿಸಿ ಎಲ್ಲ ಆಯಿತು, ಇನ್ನು ಸಂಜೆವರೆಗೆ ಇಲ್ಲೇ ಇರ್ತದಲ್ಲ, ಸಂಜೆವರೆಗೆ ಭಾರಿ ಖುಷಿ ಇದಕ್ಕೆ ಅಲ್ಲ.
ಸಂಜೆ ಒಳಗೆ ಇಲ್ಲಿ ಇರ್ತದೆ. ಹ
ಹಾಂ ನೋಡಿ, ಈ ರೀತಿ ಒಂದು ಕಂಬಳ ಅಂತ ಹೇಳಿದ್ರೆ ನಮಗೆ ಯಾವುದೋ ಟಿ ವಿಯಲ್ಲಿ ನೋಡುವಾಗ, ಲೈವ್ ನೋಡುವಾಗ ತುಂಬ ಚೆನ್ನಾಗಿ ಕಾಣ್ತದೆ, ತುಂಬ ಅಲ್ಲ ಸೂಪರ್ ಕಾಣ್ತದೆ. ಆದರೆ ಅದರ ಹಿಂದೆ ಇರುವಂಥ ಕತೆಗಳು, ನೂರಾರು ಕತೆಗಳು ಅದರ ಹಿಂದ್ಗಡೆ ಇರ್ತದೆ.
ಹೌದೌದು ಹೌದು.
ಈ ರೀತಿ ಮೆಡಲ್ಗಳು ಫಸ್ಟ್ ಸಿಕ್ಕಿಲ್ಲ, ಯಾವಾಗಲೂ ಮೆಡಲ್ಗಳು ಸಿಕ್ಕಿಲ್ಲ ಅಂತ ಹೇಳಿದ್ರು ಕೂಡ ಜನರನ್ನು ಎಂಟರ್ಟೈನ್ ಮಾಡಬೇಕು, ಜನರಿಗೆ ಸಂಭ್ರಮ ಕೊಡಬೇಕು, ಜನರಿಗೆ ಖುಷಿ ಕೊಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿಯ ಒಂದೊಂದು ಕೋಣಗಳ ಕತೆಗಳು, ಅದ್ಭುತವಾಗಿರುವಂಥ ಕತೆಗಳು ಮುಂದಕ್ಕೆ ಬರ್ತದೆ ನಮ್ಮ ಚಾನಲಲ್ಲಿ. ಇದೆಲ್ಲ ಕಂಬಳ ಪ್ರೇಮಿಗಳಿಗೆ ಶೇರ್ ಮಾಡಿ. ಮತ್ತು ನಿಮಗೆ ಎಲ್ಲರೂ ಕೂಡ ಕಂಬಳ ಪ್ರೇಮಿಗಳಿಗೆ ಇದನ್ನು ಸಬ್ಸ್ಕ್ರೈಬ್ ಮಾಡಬೇಕು ನಾನು ಹೇಳಬೇಕಾಗಿಲ್ಲ. ತುಳುನಾಡಿನ ಜನರಿಗೆ ತುಳುನಾಡಿನವರು ಫಸ್ಟ್ ಆಫ್ ಆಲ್ ಆಗಿ ಒಳ್ಳೆ ಸಪೋರ್ಟ್ ಮಾಡ್ತಾರೆ ನಮ್ಗೆ ಗೊತ್ತುಂಟು. ನೀವೆಲ್ಲರೂ ಕೂಡ ನಿಮ್ಮ ಸ್ನೇಹಿತರ ಹತ್ರ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ, ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಿದರೆ ಮತ್ತೆ ಮತ್ತೆ ಬೇರೆ ಬೇರೆ ಕಂಬಳದ ಕತೆಗಳು, ಸಾಮಾನ್ಯ ಮನೆಗಳಿಂದ ಕಂಬಳಗಳನ್ನು ಹೇಗೆ ಕಟ್ಟಿ ಸಕ್ಸಸ್ ಆದರು ಅನ್ನುವಂಥ ಕತೆಗಳನ್ನು ನಿಮಗೆಲ್ಲರಿಗೂ ತೋರಿಸ್ತೇನೆ. ಮತ್ತೊಂದು ಬಾರಿ ವಾಯ್ಸ್ ಆಫ್ ಭಾರತ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದ ಹೇಳ್ತಾ, ಸತೀಶನ್ನ ಎಷ್ಟು ನಿಮ್ಮ ಸಮಯ ಮಾಡಿಕೊಂಡು ನಮಗೊಂದು ಎಲ್ಲವನ್ನು ತೋರಿಸಿದ್ರಿ. ಅದನ್ನೆಲ್ಲ ಒಂದು ನ್ಯಾಚುರಲಿಟಿ ಇರುವಂಥದ್ದು, ಯಾಕಂದರೆ ಇದೆಲ್ಲೂ ಕಾಣ ಕಾಣೋದಿಲ್ಲ, ಕಂಬಳದಲ್ಲಿ ಕಾಣುವಂಥದ್ದೇ ಬೇರೆ, ಇಲ್ಲಿ ಕಾಣುವಂಥದ್ದು ಅದನ್ನೆಲ್ಲ ತೋರಿಸಿದ್ರಿ. ನಿಮ್ಗೆಲ್ರಿಗೂ ಧನ್ಯವಾದ ಹೇಳ್ತೇನೆ. ಅದರೊಟ್ಟಿಗೆ ಈ ಕತೆಗಳಿಗೆ, ಈ ಸ್ಟೋರಿಗಳಿಗೆ ಎಲ್ಲದಕ್ಕೂ ಕಾರಣ ಆಗಿರುವಂಥ ಕೋಣಗಳಿಗೆ ನಾನು ಮತ್ತೆ ಮತ್ತೆ ಧನ್ಯವಾದ ಹೇಳ್ತಿದ್ದೇನೆ.
ನಿಮಗೂ ಕೂಡ ಧನ್ಯ.
ಸಾಕು ವಿಡಿಯೋ ಅಂತ ಹೇಳ್ತಿದ್ದೆ, ಕೋಣವೇ ಹೇಳ್ತಿದ್ದೆ ಅಲ್ಲ ಗಣೇಶ್ರೆ, ಸಾಕು ಸಾಕು ನಿಂದು ತರಾಟೆ ಅಂತ ಹೇಳಿ. ಧನ್ಯವಾದಗಳೆಲ್ರಿಗೂ.